Copper rod ಬಗ್ಗೆ ಹೇಳ್ತಾ ಇದೆ. ಈ ಮರ ಕಜ್ಜಿ ಇರೋ ಮರ ಕಾಪರ್ ರಾಡ್ ಹೊಡೆದು ಸರಿ ಮಾಡಿದ್ದೀವಿ ಅಂತ. ಇಲ್ಲಿ ನೋಡಿ, ಕಾಪರ್ ರಾಡ್ ಹೊಡೆದಿರೋದು ನೋಡಿ, ಕಾಣ್ತಾ ಇದೆ. ಕಾಪರ್ ರಾಡ್ ಹೊಡೆದಿರಿ ಮಾಡಿರೋದು. ಸರಿ ಮಾಡ್ಬೋದು ಮರ ಯಾವುದಾದ್ರೂ, ಬಟ್ ತೆಂಗಿನ ಮರಗಳು ಟೈಮ್ ತಗೊಳುತ್ತೆ. ನೀವು ಆರ್ಗ್ಯಾನಿಕ್ಕಾಗಿ ಮಾಡೋಕೆ ಹೋದರೆ ಪೂರ್ತಿ ಟೈಮ್ ತಗೊಳುತ್ತೆ. ಎಳ್ನೀರು ಕುಯ್ಸೋಕೆ ಹೋಗ್ಬಾರ್ದು, ಕಾಯಿ ಕೀಳಿಸ್ಬೇಕು. ಇಲ್ಲಿ ನೋಡಿ, ಈ ಮರ 6 ವರ್ಷದ ಮರ, 5-6 ವರ್ಷದ ಮರ. ಇದೇ ಫಸ್ಟು ಒಂಬಾಳೆ. ನಾವು ಯಾವ ಎಳ್ನೀರು ಕುಯ್ಸಿಲ್ಲ, ಏನೂ ಕುಯ್ಸಿಲ್ಲ. ಆರ್ಗ್ಯಾನಿಕ್ ಗೊಬ್ಬರ, ಇನ್ಆರ್ಗ್ಯಾನಿಕ್ ಅಂತೂ ಒಂಚೂರು ಹಾಕಿಲ್ಲ. ಈ ತೋಟಕ್ಕೆ ಮುಟ್ಸಿಲ್ಲ, ಹಂಗೆ ಎಳ್ಸಿರೋದು. ತೋಟ ಮಾತ್ರ ಫೈನಾಗಿ ಬಂದೈತೆ. ಆರ್ಗ್ಯಾನಿಕ್ ಮಾಡಿದ್ರೆ ಆರ್ಗ್ಯಾನಿಕ್ ಆಗಲ್ಲ ಅಂತ ಹೇಳ್ತಾರೆ, ಬಟ್ ಆರ್ಗ್ಯಾನಿಕ್ ಮಾಡಿದ್ದೀವಿ, ಚೆನ್ನಾಗೂ ಬಂದಿದೆ. ಇದೊಂದು ಎಕ್ಸಾಂಪಲ್ಲು. ಆರ್ಗ್ಯಾನಿಕಲ್ಲಿ ತೋಟನೂ ಚೆನ್ನಾಗಿ ಬಂದಿದೆ, ತೆಂಗಿನ ಸಸಿಗಳು ಕೂಡ ಫೈನಾಗಿ ಬಂದಿದೆ. ಇಲ್ಲೆಲ್ಲ ಹಳೆ ಮರಗಳ ಮೇಲೋಗಿತ್ತು ಅಂತ ಮಧ್ಯ ಮಧ್ಯೆ ಒಂದೊಂದು ಹಾಕಿದ್ದೀವಿ. ಇವು ಎಲ್ಲ ಚೆನ್ನಾಗಿ ಬಂದಿದ್ದಾವೆ ಸಸಿಗಳು ಎಲ್ಲ ಇಲ್ಲೇ ನಾಟಿ ಅವು. ಇಲ್ಲಿ ನೋಡಿ, ಮರಗಳಂತೂ ಎಲ್ಲ ತುಂಬ ಚೆನ್ನಾಗಿ ಕಾಯಿ ಕಚ್ಚವೆ ನಮ್ಮವು. ಈಗ ಲಾಸ್ಟ್ ಟೈಮೆಲ್ಲ ಬೇಸಿಗೆ ಹೊಡೆದು ರಿಕವರಿ, ಈ ಟೈಮಲ್ಲಿ ರಿಕವರಿ ಆಗಿದೆ. ಮರ ಉಳ್ಸ್ಕೊಂಡ್ರೆ ಸಾಕಾಗಿತ್ತು ಅನಿಸಿತ್ತು ಲಾಸ್ಟ್ ಟೈಮು. ಈ ಟೈಮಲ್ಲಿ ಏನಾಗಿಲ್ಲ, ಚೆನ್ನಾಗಿ ಬಂದಿದೆ. ನೋಡಿ, ಆರ್ಗ್ಯಾನಿಕ್ ಮಾಡೋರು ಮಾಡಿ, ಏನೂ ಆಗಲ್ಲ. ಬಟ್ ರಿಸಲ್ಟ್ ಲೇಟು ನಿಮಗೆ. ರಿಸಲ್ಟ್ ಲೇಟ್ ಆದರೂ ಚೆನ್ನಾಗಿ ಸಿಗುತ್ತೆ ರಿಸಲ್ಟು. ಬಟ್ ಆರ್ಗ್ಯಾನಿಕ್ಕೇ ಮಾಡಿ, ಭೂಮಿ ಹಾಳು ಮಾಡ್ಕೊಬೇಡಿ. ಯಾವತ್ತು ಲಾಂಗ್ ಟರ್ಮ್ ನೋಡಿ, ಶಾರ್ಟ್ ಟರ್ಮ್ ನೋಡೋಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. Okay, bye.